ನಮಸ್ಕಾರ friends, A J reviews Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ನೋಡುವಂಥ story one of the most realistic crime investigation series Kerala Crime Files Season one Episode one. ಈ ಸೀರೀಸ್ ಡಿಸ್ನಿ ಪ್ಲಸ್ hotstar ನಲ್ಲಿ ಅವೈಲೇಬಲ್ ಇದೆ. ಮಲಯಾಳಂ ವೆಬ್ ಸೀರೀಸ್ ಆದರೂ ಪ್ರೆಸೆಂಟೇಷನ್ ಟೋಟಲಿ ರಿಯಲಿಸ್ಟಿಕ್ ಸ್ಟೈಲಲ್ಲಿ ಇದೆ. Let's start the story. Story start ಆಗುತ್ತೆ ಕೋಸ್ಟಲ್ ಲಾಡ್ಜ್ನಲ್ಲಿ. ಮಾರ್ನಿಂಗ್ ಟೈಮ್ಗೆ ಪೊಲೀಸ್ಗೆ ಕಾಲ್ ಬರುತ್ತೆ, ಒಂದು ಅನ್ನೋನ್ ಲೇಡಿ ಡೆಡ್ ಬಾಡಿ ಸಿಕ್ಕಿದೆ ಅಂತ. ಪೊಲೀಸ್ ಇಮಿಡಿಯೇಟ್ಲಿ ಸ್ಪಾಟ್ಗೆ ರೀಚ್ ಆಗ್ತಾರೆ. ನೇಮ್ ಬಂದ್ಬಿಟ್ಟು ಸ್ಮಿತಾ ಅಂತ, but address, I D everything fake, ಯಾವುದು ಕೂಡ ಕ್ಲಿಯರ್ ಆಗಿ ಇರಲ್ಲ. ಈಗ ಎಂಟ್ರಿ ಆಗ್ತಾರೆ ನಮ್ಮ main hero sub inspector Manoj, calm intelligent officer. ಇವರು ಈ ಕೇಸನ್ನ ತೆಗೆದುಕೊಳ್ತಾರೆ. ನಂತರ ಇವರು ಇನ್ವೆಸ್ಟಿಗೇಷನ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಮನೋಜ್ ಜೊತೆಗೆ ಸಂಜನಾ ಫಿಲಿಪ್ ಕೂಡ ಜಾಯಿನ್ ಆಗ್ತಾನೆ. ಅವರು ಲಾಡ್ಜ್ ನಲ್ಲಿ ಎನ್ಕ್ವೈರಿನ ಸ್ಟಾರ್ಟ್ ಮಾಡ್ತಾರೆ. ಲಾಡ್ಜ್ ಮ್ಯಾನೇಜರ್ ಹೇಳ್ತಾನೆ, ಅವಳು ಒಬ್ಬ ಗೆಸ್ಟ್ ಜೊತೆ ಬಂದ್ಲು, ನೇಮ್ ಶಿಜು ಅಂತ, ರಿಜಿಸ್ಟರ್ ಬುಕ್ ನಲ್ಲಿ ಇದೆ. ಇಲ್ಲಿ ಪೊಲೀಸ್ಗೆ ಡೌಟ್ ಬರುತ್ತದೆ, ಯಾರು ಈ ಶಿಜು ಅಂತ. ಅವರು C C T V check ಮಾಡ್ತಾರೆ, ಬಟ್ ಕ್ಲಾರಿಟಿ ಇಲ್ಲ, ಫೇಸ್ ಹಾಫ್ ವಿಸಿಬಲ್ ಇದೆ. ಒಂದ್ ಹೆಸರು ಒಂದ್ ಸಿ ಸಿ ಟಿವಿಯಲ್ಲಿ ಸಿಕ್ಕಿರೋ half face, no clue. Case simple ಅಲ್ಲ ಅಂದ್ರೂ ಗೊತ್ತಾಗುತ್ತೆ. ಸಂಜೆಯ time, team tired, but Manoj give up ಮಾಡಲ್ಲ. He starts checking small clues, slipper mark, cigarette butt, lodge worker statements. ಒಬ್ಬ ವರ್ಕರ್ ಹೇಳ್ತಾನೆ, ಅವರು ಕೋಸ್ಟಲ್ ಸೈಡ್ ಇಂದ ಬಂದವರು, ಓಲ್ಡ್ ಮ್ಯಾನ್ ಜೊತೆ ಮಾತಾಡ್ತಾ ಇದ್ರು. ಅವರು ಡಿಸೈಡ್ ಮಾಡ್ತಾರೆ ಆ ಸೈಡ್ ನಲ್ಲಿ ಎನ್ಕ್ವೈರಿ ಮಾಡೋಣ ಅಂತ. ಮೀನ್ವೈಲ್ ಮನೋಜ್ ಪರ್ಸನಲ್ ಲೈಫ್ ತೋರಿಸ್ತಾರೆ, family call, tired face, sleepless night. ಇದು ರಿಯಲಿಸ್ಟಿಕ್ ಟಚ್ ಕೊಡುತ್ತೆ, ರಿಯಲ್ ಪೊಲೀಸ್ ತರ. ನಂತರ ಒಂದ್ ಸ್ಮಾಲ್ ಕ್ಲೂ ಸಿಗುತ್ತೆ. ಫೇಕ್ I D card ನಲ್ಲಿ ಯೂಸ್ ಮಾಡಿದ್ದ ಪ್ರಿಂಟರ್ ಇಂಕ್ ಸ್ಪೆಷಲ್ ಕಲರ್ ಇದೆ. ಅಂತಹ ಇಂಕ್ ಯೂಸ್ ಮಾಡೋ ಶಾಪ್ ಒಂದೇ ಇದೆ. ಮನೋಜ್ ಹೋಗ್ತಾನೆ ಶಾಪ್ಗೆ. ಓನರ್ ಹೇಳ್ತಾನೆ, ಹೌದು ಸರ್, ಮಿಡಲ್ ಏಜ್ಡ್ ಮ್ಯಾನ್ ಬಂದಿದ್ದ. ನಂತರ ಪೊಲೀಸ್ ಫೋಟೋ ಕಂಪೇರ್ ಮಾಡ್ತಾರೆ, ಸಿ ಸಿ ಟಿವಿ ಜೊತೆ ಮ್ಯಾಚ್ ಆಗುತ್ತೆ. ನೇಮ್ ಕನ್ಫರ್ಮ್ ಆಗುತ್ತೆ, ಶಿಜು ಜೋಸೆಫ್ ಅಂತ. ಇವನು ಸ್ಮಾಲ್ ಟೈಮ್ ಕ್ರಿಮಿನಲ್. ಅವರು ಪ್ಲಾನ್ ಮಾಡ್ತಾರೆ ಅರೆಸ್ಟ್ ಮಾಡಲು, but Shiju already missing. Episode end ಆಗುತ್ತೆ suspense ಜೊತೆ. Will Manoj catch Shiju before he escapes? First episode full realistic presentation ಇದೆ. No hero scene, no over acting, just pure police investigation. Cinematography, sound design, night scene super realistic. ನಿಮಗೆ ಕ್ರೈಮ್ ಥ್ರಿಲ್ಲರ್ ಮಿಸ್ಟ್ರಿ ಸೀರೀಸ್ ಇಷ್ಟವಾದರೆ Kerala Crime Files must watch ಅಂತ ಹೇಳ್ಬೋದು. ಫ್ರೆಂಡ್ಸ್, ಇದು Kerala Crime Files Season one Episode one complete explanation in Kannada. Video ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಒಪಿನಿಯನ್ ಅನ್ನು ಹೇಳಿ. ನೆಕ್ಸ್ಟ್ ಎಪಿಸೋಡ್ explanation ಬೇಕಾದರೆ Continue ಅಂತ ಕಮೆಂಟ್ ಮಾಡಿ. Thank you for watching. Jai Hind.